Hey guys, welcome back to my YouTube channel. I hope you all are good. Yes, last ವಿಡಿಯೋದಲ್ಲಿ ಹೇಳಿದ್ದೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಎಷ್ಟು 150ಗೆ, KTET ಎಕ್ಸಾಮ್ನಲ್ಲಿ 150 ಮಾರ್ಕ್ಸ್ಗೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಎಷ್ಟು ಅಂತ ಹೇಳಿದ್ದೆ. ಜೊತೆಗೆ ಎಷ್ಟೆಷ್ಟು ಮಾರ್ಕ್ಸ್ಗೆ ಯಾವ್ಯಾವ ವಿಷಯಗಳನ್ನು ಕೇಳ್ತಾರೆ ಅಂತ ಕೂಡ ಹೇಳಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಬುಕ್ಸ್ಗಳು, ಓದಲೇಬೇಕಾಗಿರುವಂತಹ ಬುಕ್ಸ್ಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಎಸ್, ಮೊದಲನೇದಾಗಿ ಬೋಧನಾಶಾಸ್ತ್ರ. ಸೊ ಪೆಡಾಗಗಿ, ಅದ್ರ ಬಗ್ಗೆ ಕ್ವಶನ್ಸ್ಗಳು ಇದ್ದೇ ಇರುತ್ತೆ. ಇನ್ನು TET exam ಆಗಿರ್ಬೋದು ಅಥವಾ ಸ್ಲೆಟ್ಗೆ ಸೆಟ್ ಎಕ್ಸಾಮ್ ಆಗಿರ್ಬೋದು ಅಥವಾ KTET exam ಆಗಿರ್ಬೋದು, ಎರಡರಲ್ಲೂ ಕೂಡ ಪೆಡಾಗಗಿಗೆ ರಿಲೇಟೆಡ್ ಆಗಿ, ಅಂದರೆ ಬೋಧನಾಶಾಸ್ತ್ರಕ್ಕೆ ರಿಲೇಟೆಡ್ ಆಗಿ ತುಂಬ ಕ್ವಶನ್ಸ್ಗಳು ಫ್ರೇಮ್ ಆಗ್ತದೆ. ಸೊ ಅದಕ್ಕೆ ಯಾವ ಬುಕ್ಸು ಬೆಸ್ಟು ಅಂತ ನನ್ನನ್ನು ಕೇಳೋದಾದರೆ, ಸೊ ನಾನಿಲ್ಲಿ ಒಂದಷ್ಟು ಬುಕ್ಸ್ಗಳನ್ನ ಲಿಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಷ್ಟು ಬುಕ್ಸ್ಗಳಲ್ಲಿ ನಾನು ಓದಿರೋದು ಒಂದೇ ಬುಕ್ಕು. ಸೊ ಎಸ್, ನಿಮಗೆ ಬೋಧನಾಶಾಸ್ತ್ರಕ್ಕೆ ಅಂದರೆ ಸೋಷಿಯಲ್ ಸೈನ್ಸ್ ಅವ್ರಿಗೆ ಆಲ್ರೆಡಿ ಸಿಲೆಬಸ್ನಲ್ಲೇ ಕೊಟ್ಟಿದ್ದಾರೆ ಏನು ಓದಬೇಕು ಅನ್ನೋದು. ಬಟ್ ಸೋಷಿಯಲ್ ಸೈನ್ಸ್ ಅವ್ರಿಗೆ ಅಷ್ಟು ಕ್ಲಾರಿಫೈ ಮಾಡಿಲ್ಲ. ಸೊ ಹಾಗಾಗಿ ಸೋಷಿಯಲ್ ಸೈನ್ಸ್ ಅವ್ರಿಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಯಾವ ಬುಕ್ಗಳನ್ನ ಓದಬೇಕು ಅಂತ ಹೇಳಿದ್ರೆ, ಒಂದು ತಿಮ್ಮಾರೆಡ್ಡಿ ಸರ್ ಅವರ ಬುಕ್ ಇದೆ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಅಂತೇಳಿ. ಸೊ ಆ ಬುಕ್ಕು ಚೆನ್ನಾಗಿದೆ, ಆ ಬುಕ್ಕನ್ನು ಓದ್ಬೋದು. ನಿಮಗೆ ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಥವಾ ಅದನ್ನು ಓದೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ನೀವು ಅನಸೂಯ ಪರಗಿ ಅವ್ರದ್ದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೇ ಕನ್ನಡದಲ್ಲಿ ಇದೆ. ಸೊ ಅದನ್ನು ಕೂಡ ನೀವು ಓದ್ಬೋದು. ಅನಸೂಯ ಪರಗಿ ಅವ್ರ ಬುಕ್ಕು ಕೂಡ ನಿಮಗೆ ಸಿಕ್ಕಿಲ್ಲ ಅಥವಾ ಅದನ್ನು ಓದೋಕ್ಕಾಗ್ತಾ ಇಲ್ಲ, ಅರ್ಥ ಆಗ್ತಿಲ್ಲ, ಆ ಥರ ಏನಾದ್ರು ಇತ್ತು ಅಂದರೆ ನಾನು ಓದಿದ ಬುಕ್ಕು ಪ್ರೀತಿ ಭಂಡಾರ್ಕರ್ ಅವರ ಬುಕ್ಕನ್ನು ನಾನು ಓದಿದ್ದೆ. ಸೊ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರೀತಿ ಭಂಡಾರ್ಕರ್ ಅವರ ಬುಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ಆ ಬುಕ್ಕನ್ನು ನೀವು ರೆಫರ್ ಮಾಡಬಹುದು. ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟಾಗೆ TN Raju ಅಂತ ಡಿಪಾರ್ಟ್ಮೆಂಟ್ ಬುಕ್ಸೇ ಇದೆ. ಸೊ ಅದನ್ನು ನೀವು ಬೈ ಮಾಡಿಕೊಂಡು ಓದಬಹುದು. ಅಟ್ ಪ್ರೆಸೆಂಟ್ ತುಂಬ ಚೆನ್ನಾಗಿ ಓಡ್ತಾ ಇರೋ ಬುಕ್ ಅಂತ ತುಂಬ ಕೇಳಿದ್ದೀನಿ ನಾನು ಕೂಡ, ಲೀಲಾವತಿ ಮ್ಯಾಮ್ ಅವರ ಬುಕ್ಕು. ಸೊ ಯಾರಿಗಾದ್ರೂ ಸಿಕ್ಕಿದ್ರೆ ನೀವು ಕೂಡ ಅದನ್ನು ಬೈ ಮಾಡಿ ಓದಿ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಓದಿಲ್ಲ, ಬಟ್ ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ ಆ ಬುಕ್ ಅಂತ ಹೇಳಿ. ಸೊ ಹಾಗಾಗಿ ಬೇರೆಯವರು ಕೊಟ್ಟಿರುವಂತಹ ರಿವ್ಯೂಸ್ನ ಇಟ್ಕೊಂಡು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ, ಸೊ ಅವ್ರುಗಳಿಗೆ TET ಎಕ್ಸಾಮ್ಗೆ ಯೂಸ್ ಆಗಲಿ ಅಂತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಲೀಲಾವತಿ ಮೇಡಮ್ ಅವರ ಬುಕ್ಕನ್ನು ನೀವು ಓದಬಹುದು. ಅದು ಬಿಟ್ಟರೆ ತಿಮ್ಮಾರೆಡ್ಡಿ ಸರ್ ಅವರ ಬುಕ್ಕನ್ನು ಕೂಡ ಓದ್ಬೋದು, MC ಮೂರ್ತಿ ಸರ್ ಅವರ ಬುಕ್ಕನ್ನು ಕೂಡ ಓದಬಹುದು. ಅದ್ರ ಜೊತೆಗೆ ನೀವು ಅನಸೂಯ ಪರಗಿ ಮೇಡಮ್ ಅವರ ಬುಕ್ಕನ್ನು ಕೂಡ ಓದಬಹುದು. ಇಲ್ಲಾಂದರೆ ಪ್ರೀತಿ ಭಂಡಾರ್ಕರ್, ನಾನು ಓದಿದ್ದು ಪ್ರೀತಿ ಭಂಡಾರ್ಕರ್ ಅವರ ಬುಕ್ಕನ್ನೇ ಓದಿದ್ದು ನಾನು. ಸೊ ಎಸ್, ಆಲ್ರೆಡಿ ಹೇಳ್ದಾಗೇ ನೀವು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಸೋಷಿಯಲ್ ಸೈನ್ಸ್ ಆಸ್ಪಿರೆಂಟ್ಸ್ಗಳು ಯಾರೆಲ್ಲ ಇದ್ದೀರಾ, ಸೊ ಅವ್ರುಗಳು ತಿಮ್ಮಾರೆಡ್ಡಿ ಸರ್ ಅವರ ಬುಕ್ಕನ್ನು ಓದಲೇಬೇಕು. ಇನ್ ಕೇಸ್ ಆ ಬುಕ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ Leelavathi madam book, MC Murthy sir book, Preethi Bhandarkar ಮತ್ತು ಅನಸೂಯ ಪರಗಿ ಅವ್ರ ಬುಕ್ಕು. ಸೊ ಇಷ್ಟು ಬುಕ್ಸ್ಗಳಲ್ಲಿ ಯಾವ್ದಾದ್ರು ಒಂದು ಬುಕ್ಕನ್ನು ನೀವು ರೆಫರ್ ಮಾಡಿದ್ರು ಸಾಕು. ನಾನು ರೆಫರ್ ಮಾಡಿದ್ದು ಪ್ರೀತಿ ಭಂಡಾರ್ಕರ್ ಬುಕ್ಕನ್ನು ನಾನು ರೀಸೆಂಟಾಗಿ ರೆಫರ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ ಕೂಡ ಅದು, ನಾನು ನೋಡಿದ್ದೀನಿ ಆ ಬುಕ್ಕನ್ನು. ಸೊ ಹಾಗಾಗಿ ಅದು ನನಗೆ ಓಕೆ ಓಕೆ ಅಂತ ಅನ್ನಿಸ್ತು. ಬಟ್ ಮಿಕ್ಕಿದ ಯಾವ ಬುಕ್ಸ್ಗಳನ್ನು ನಾನು ಓದಿಲ್ಲ. ಬಟ್ ಬೇರೆಯವರಿಂದ ಮಾಹಿತಿಯನ್ನು ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇರೋದು.
ಬುಕ್ಗಳೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅನಸೂಯ ಪರಗಿ ಮೇಡಮ್ ಅವ್ರ ಬುಕ್ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಪ್ರೀತಿ ಭಂಡಾರ್ಕರ್ ಅವ್ರ ಬುಕ್ ತುಂಬ ಚೆನ್ನಾಗಿದೆ, ಓದಲಿಕ್ಕೆ ಈಸಿ ಅನ್ನಿಸ್ತು. ಸೊ ಹಾಗಾಗಿ ಸೋಷಿಯಲ್ ಸೈನ್ಸ್ ಅವರು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಇಷ್ಟು ಬುಕ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಬುಕ್ಸನ್ನು ಬೈ ಮಾಡಿಕೊಂಡು ಓದಲಿಕ್ಕೆ ಶುರು ಮಾಡಿ. ಇನ್ ಕೇಸು ಬುಕ್ಗಳನ್ನ ಬೈ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಯೂಟ್ಯೂಬಲ್ಲೂ ಕೂಡ ಕ್ಲಾಸಸ್ಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಯೂಟ್ಯೂಬ್ ಕ್ಲಾಸಸ್ಗಳು ಯಾವಾಗಲೂ ಫೋನ್ ಇಟ್ಕೊಂಡು ನೋಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಬುಕ್ಸ್ ಇದ್ದರೆ ನಿಮಗೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಬುಕ್ಗಳನ್ನ ಸಜೆಸ್ಟ್ ಮಾಡಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಅದ್ರ ಜೊತೆಗೆ ಸೈಕಾಲಜಿಗೆ ರಿಲೇಟೆಡ್ ಆಗಿ ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಸುರೇಶ್ ಸರ್ ಅವರ ಬುಕ್ಕು ತುಂಬ ಚೆನ್ನಾಗಿದೆ ಅಂತ. ಈವನ್ ನಾನು ಕೂಡ ಅದೇ ಬುಕ್ಕನ್ನು ರೆಫರ್ ಮಾಡಿರೋದು ಸೈಕಾಲಜಿಗೆ ಅಥವಾ ಚೈಲ್ಡ್ ಸೈಕಾಲಜಿಗೆ, ಮಕ್ಕಳ ಮನೋವಿಜ್ಞಾನ ಅಥವಾ ಶಿಶು ಮಕ್ಕಳ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ನಾನು K M Suresh sir ಅವರ ಬುಕ್ಕನ್ನೇ ನಾನು ರೆಫರ್ ಮಾಡಿದ್ದು. ಸೊ ಹಾಗಾಗಿ ನಿಮಗೂ ಕೂಡ ನಾನು ಅದೇ ಬುಕ್ಕನ್ನು ರೆಫರ್ ಮಾಡಿ ಅಥವಾ ಅದೇ ಬುಕ್ಕನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೂ ಕೂಡ. ಬುಕ್ ಚೆನ್ನಾಗಿದೆ ಮತ್ತು ತುಂಬ ಕಷ್ಟಪಟ್ಕೊಂಡು ಓದೋ ಅಂಥದ್ದೇನೂ ಇರಲ್ಲ ಆ ಬುಕ್ಕಲ್ಲಿ, ಈಸಿಯಾಗಿ ಒನ್ ಲೈನಲ್ಲಿ ಅರ್ಥ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಆ ಬುಕ್ಕನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ಇನ್ನು ಇಂಗ್ಲೀಷ್ಗೆ ರಿಲೇಟೆಡ್ ಆಗಿ TN Raju sir ಅವರ ಒಂದು ಬುಕ್ ಇದೆಯಂತೆ. ನಾನು ಆ ಬುಕ್ಕನ್ನು ನೋಡಿಲ್ಲ ಕೂಡ, ಬಟ್ ಹಿಂಗೆ ಕೇಳಿರೋದನ್ನ ಹೇಳ್ತಾ ಇರೋದು. ಸೊ ಡಿಪಾರ್ಟ್ಮೆಂಟ್ ಬುಕ್ ಅಂತೆ ಅದು. ಸೊ ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಬೇಕಿದ್ದವರು ತೊಗೊಂಡು ಓದಿ. ಇನ್ ಕೇಸ್ ನಮಗೆ ಬುಕ್ಕೆಲ್ಲ ಬೈ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಯೂಟ್ಯೂಬ್ ಕ್ಲಾಸಸ್ ಇರುತ್ತೆ, ಯೂಟ್ಯೂಬ್ ಕ್ಲಾಸ್ ಕೇಳಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ನಾನು ಕ್ವಶನ್ಸ್ಗಳನ್ನ ಅಂದರೆ ಡೈಲಿ 30 to 50 ಕ್ವಶನ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. TET ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಇಂಗ್ಲೀಷ್ ಆಗಿರಬಹುದು, ಕನ್ನಡ ಆಗಿರಬಹುದು, ಸೈಕಾಲಜಿ ಆಗಿರ್ಬೋದು ಅಥವಾ ಪೆಡಗಾಗಿಗೆ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳನ್ನ ಪ್ರತಿದಿನವೂ 30 to 50 ಕ್ವಶನ್ಸ್ಗಳನ್ನ ಅಪ್ಲೋಡ್ ಮಾಡಲಿಕ್ಕೆ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಕೂಡ, ನನ್ನ ಕೈಲಾದಷ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಕ್ವಶನ್ಸ್ಗಳು ಬೇಕು ಅನಿಸುತ್ತೆ, ನೋಡಬೇಕು ಅನಿಸುತ್ತೆ ವೀಡಿಯೋಗಳನ್ನ, ಸೊ ಅಂಥವ್ರು ಡೆಫಿನೆಟ್ಲಿ ನನ್ನ ಚಾನಲ್ನಲ್ಲಿ ಎಲ್ಲ ರೀತಿಯ ಕ್ವಶನ್ಸ್ಗಳನ್ನು ಫ್ರೇಮ್ ಮಾಡಿ ಹಾಕಿರ್ತೀನಿ. ಸೊ ಒಂದ್ಸಲ ವಿಸಿಟ್ ಕೊಟ್ಟು ನೋಡಬಹುದು. TET ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಏನೇ ಡೌಟ್ಸ್ ಇತ್ತು ಅಂತ ಹೇಳಿದ್ರು ಕೇಳಿ, ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ವಿಡಿಯೋ ಮಾಡಿ ಆದರೂ ಆ ಒಂದು ನಿಮ್ಮ ಡೌಟ್ಸ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ಬುಕ್ ಬಗ್ಗೆ ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ಸೋಷಿಯಲ್ ಸೈನ್ಸ್ ಅವ್ರಿಗೆ. Then ಇನ್ನು ಸೈನ್ಸ್ ಅವ್ರಿಗೆ NCERT ಏನು ಸಿಲೆಬಸ್ ಇರುತ್ತೆ, ಸೊ ಅದರ ರಿಲೇಟೆಡ್ ಆಗಿ ಓದ್ಕೊಳ್ಳಿ ಅಂತ ಅವರು ಸಿಲೆಬಸ್ಸಲ್ಲೇ ಮುಂಚೆನೇ ಹೇಳಿದರೆ, ಬಟ್ ಸೋಷಿಯಲ್ ಸೈನ್ಸ್ ಅವ್ರಿಗೆ ಹೇಳಿರಲಿಲ್ಲ. ಬಟ್ ಈಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.